ಭದ್ರಾವತಿ ತಾಲೂಕು ಹೊಳೆಹೊನ್ನೂರು ಹೋಬಳಿ ಕೈಮರ ಗ್ರಾಮದ ಒಂದು ನೂರು ಐದು ಸರ್ವೆ ನಂಬರ್ ಸ್ಮಶಾನ ಜಾಗದಲ್ಲಿ ದಲಿತರಿಗೆ ಶವವನ್ನು ಸುಡಲು ಅವಕಾಶ ಮಾಡಿಕೊಡದೆ ಮೇಲ್ವರ್ಗದ ಮೋಹನ್ ಮತ್ತು ಮುರುಳಿ ಎಂಬುವರು ಹಲ್ಲೆ ಮಾಡಿರುವುದಾಗಿ ಕಾಂಗ್ರೆಸ್ನ ಮಂಜುನಾಥ ಆರೋಪಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿದ ಅವರು, ಕೈಮರದಲ್ಲಿ ಎಂಟುನೂರಕ್ಕೂ ಹೆಚ್ಚು ದಲಿತ ಕುಟುಂಬವಿದೆ. ಮರಣವಾದರೆ ಅಂತ್ಯ ಸಂಸ್ಕಾರವನ್ನ ಇಪ್ಪತ್ತು ಗುಂಟೆ ಜಾಗದಲ್ಲಿ ನಡೆಸಲಾಗುತ್ತದೆ. ಈ ಜಾಗವನ್ನ ಮೋಹನ ಮತ್ತು ಮುರುಳಿ ಎಂಬುವರು ಹತ್ತು ಗುಂಟೆ ಜಾಗವನ್ನ ಅಕ್ಕಪಕ್ಕದ ಜಮೀನುದಾರರು, ಮೇಲ್ವರ್ಗದವರು ಗುಂಪು ಮಾಡಿಕೊಂಡು ಎಸಿ ಮತ್ತು ವಿಎಗಳಿಗೆ ಮಾಡಿ ಪಹಣಿ ರದ್ದು ಮಾಡಲು ತಾಕೀತು ಮಾಡಿದ್ದಾರೆ. ದಲಿತರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ ಎಂದು ದೂರಿದರು. ಸ್ಮಶಾನ ಜಾಗವನ್ನ ದಲಿತರಿಗೆ ಕೊಡಬೇಕು. ಮೇಲ್ವರ್ಗದವರು ದೌರ್ಜನ್ಯ ನಡೆಸಿದ್ದಾರೆ. ಸ್ಮಶಾನ ಭೂಮಿಯನ್ನ ಬಿಟ್ಟುಕೊಡದಿದ್ದರೆ ಚನ್ನಗಿರಿ ರಸ್ತೆಯ ಮೇಲೆ ಸುಡುವುದಾಗಿ ಪೊಲೀಸರಿಗೆ ತಿಳಿಸಿರುವುದಾಗಿ ದೂರಿದರು. ಮೋಹನ ಮತ್ತು ಮುರುಳಿಗೆ ಐವತ್ತು ಎಕರೆ ಜಾಗವಿದೆ. ಸ್ಮಶಾನ ಜಾಗವು ನಮ್ದು ಎನ್ನುತ್ತಾರೆ. ಒಂದು ನೂರು ಏಳು ಸೆಕ್ಷನ್ ಆತ್ಮಹತ್ಯೆಗೆ ಪ್ರಚೋದನೆಯ ಕೇಸ್ನ ಇವರ ಮೇಲೆ ಜಾರಿಯಾಗಬೇಕು. ಕನಸಿನ ಕಟ್ಟೆ ಸ್ಮಶಾನ ಜಾಗ ಎಂಬತ್ತು ವರ್ಷದಿಂದ ಇದೆ. ಇದೇ ರೀತಿ ಉದ್ಭವಿಸಿತ್ತು, ನಿವಾರಿಸಲಾಯಿತು ಎಂದರು.
ಆಗ ಅಲ್ಲಿ ಇರುವಂಥ ಅಕ್ಕಪಕ್ಕದಲ್ಲಿ ಜಮೀನು ಮಾಡ್ಕೊಂಡಿರುವಂಥ ಮೇಲ್ವರ್ಗದ ಜನಗಳಾದ ಇವರು ಮೋಹನ್ ಮತ್ತು ಮುರಳಿ ಇತರರು ಬಂದು ದಬ್ಬಾಳಿಕೆ ಮಾಡುವ ವಿಚಾರವಾಗಿ ಇವತ್ತು ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕೈಮಾರ ಗ್ರಾಮದ ಗ್ರಾಮಸ್ಥರು ಹಾಗೂ ಊರಿನ ಮುಖಂಡರೆಲ್ಲ ಬಂದಿದ್ದಾರೆ. ಹಾಗೂ ನಮ್ಮ ವೇದಿಕೆ ಮುಂಭಾಗದಲ್ಲಿರುವ ನಮ್ಮ ಪತ್ರಿಕಾ ಸಿಬ್ಬಂದಿಗಳಿಗೂ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಅಲ್ಲಿ ಅವರು ಮರಣ ಹೊಂದಿದಾಗ ಅವರನ್ನು ಅವ್ರು ಮರಣ ಹೊಂದಿದಾಗ ಅವರನ್ನು ಮಣ್ಣು ಮಾಡೋದಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಸರ್ವೆ ನಂಬರ್ ನೂರ ಐದರಲ್ಲಿ ಉಲ್ಬಣಿ ಅಂತ ಹೇಳ್ಬಿಟ್ಟು ಒಂದು ಎಕರೆ ಇಪ್ಪತ್ತು ಗುಂಟೆ ಜಾಗದಲ್ಲಿ ಇವತ್ತು ಸರ್ಕಾರ ಆ ಗ್ರಾಮಸ್ಥರಿಗೋಸ್ಕರ ಇಪ್ಪತ್ತು ಗುಂಟೆಯ ಜಮೀನನ್ನು ಸರ್ಕಾರದ ಮಶಾನಗೋಸ್ಕರ ಮೀಸಲಾತಿ ಮೀಸಲು ಮಾಡಿ ಅದರ ದಾಖಲೆಗಳೆಲ್ಲ ಮಾಡಿ ಮತ್ತು ಅದು ಪಾಣಿನೂ ಸತ ಈಗ ಮಶಾನ ಅಂತಲೇ ಚಾಲ್ತಿಯಲ್ಲಿದೆ. ಆದರೆ ಅಲ್ಲಿ ಅಕ್ಕಪಕ್ಕ ಜಮೀನು ಮಾಡಿರೋಂತಹ ಮೇಲ್ವರ್ಗದವರು ಏನು ಮೋಹನ್ ಮತ್ತು ಮುರಳಿ ಎನ್ನುವರು ಅಲ್ಲಿ ಅವರ ಒಂದು ಜನಗಳನ್ನೆಲ್ಲ ಗುಂಪು ಮಾಡ್ಕೊಂಡು ಪಿ ಡಿ ಒಗೆ ಎದುರಿಸೋದು ಮತ್ತು ಎ ಸಿ ಅವರಿಗೆ ಆ ಪಾಣಿನ ವಜಾ ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ ಪ್ರೆಸರ್ ಮಾಡೋದು, ಮತ್ತು ನಮ್ಮ ದಲಿತರು ಯಾರು ಸತ್ತಾಗ ಅಲ್ಲಿ ಮಣ್ಣು ಮಾಡೋಕ್ಕೆ ಹೋದಾಗ ಅಲ್ಲಿ ಗುಂಪು ಗುಂಪಾಗಿ ಬಂದು ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಇದೆಲ್ಲನೂ ನಡೆಸ್ಕೊತ ಬರ್ತಾ ಇದ್ದಾರೆ. ದಯಮಾಡಿ ಇವತ್ತು ದಲಿತರಿಗೆ ಇರೋಕ್ಕೆ ಮನೆಯೂ ಇಲ್ಲ, ಅವ್ರಿಗೊಂದು ದುಡಿಮೆನೂ ಇಲ್ಲ. ಆದರೆ ಅವ್ರು ಸತ್ತಾಗ ನೆಮ್ಮದಿಯಾಗಿ ಅವರಿಗೆ ಒಂದು ನಾವು ಮಣ್ಣು ಮಾಡೋಕ್ಕೂ ಆಗ್ತಾ ಇಲ್ಲ. ದಯಮಾಡಿ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ತಗೊಂಡು ಯಾವ್ಯಾವ ಭಾಗದಲ್ಲಿ ದಲಿತರಿಗೆ ಮಶಾನದ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಮಶಾನಗಳನ್ನ ಮಂಜೂರು ಮಾಡಿಕೊಡ್ಬೇಕು. ಮತ್ತು ಈಗೇನು ಆಲ್ರೆಡಿ ಮಂಜೂರಾಗಿದೆಯಲ್ಲ ಈ ಮಶಾನ ಜಾಗವನ್ನು ದಲಿತರ ಕೈಯಿಂದ ಬಿಡಿಸಿ ದಲಿತರಿಗೆ ಕೊಡಬೇಕು. ಮತ್ತು ಈಗ ದಲಿತರ ವಶದಲ್ಲಿರುವ ಮಶಾನ ಜಾಗವನ್ನು ದ ಮೇಲ್ವರ್ಗದವರು ದಬ್ಬಾಳಿಕೆಯಿಂದ ಬಿಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆಲ್ಲ ಕಡಿವಾಣ ಹಾಕ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಇನ್ನು ನಮ್ಮ.